ಹೇ ಎವ್ರಿವನ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಒಂದು ವಾರನೇ ಆಗೋಯ್ತು ನಾನು ವ್ಲಾಗ್ ಮಾಡಿಲ್ಲ. ಹಾಗಾಗಿ ಮಳೆ ಕೂಡ ನಿಂತೇ ಇಲ್ಲ. ಒಂದು ವಾರದಿಂದ ಹೀಗೆ ಬರ್ತಾ ಉಂಟು, ರಾತ್ರಿ ಮತ್ತು ಹಗಲು ಕೂಡ ಹೀಗೆ ಸುರಿತಾನೇ ಉಂಟು. ಮತ್ತು ನನ್ನ ಮಗನಿಗೆ ಕೂಡ ಸ್ವಲ್ಪ ಲೈಟಾಗಿ ಜ್ವರ ಎಲ್ಲ ಇತ್ತು. So welcome back to our channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ವೀಡಿಯೋಸ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಯಾರೂ ಏನು ಕಮೆಂಟ್ ಹಾಕ್ತಿಲ್ಲ. ನಿಮ್ಮ ಒಂದು ಕಮೆಂಟ್ ನಮಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಕಮೆಂಟ್ ಮಾಡಿದರೆ, ಏನಾದರೂ ಸಜೆಸ್ಟ್ ಮಾಡಿದರೆ ಸ್ವಲ್ಪ ಖುಷಿಯಾಗುತ್ತೆ. ಅವು ಕಮೆಂಟ್ ಬಂದಿದೆ, ನಾವು ಕೂಡ ವೀಡಿಯೋಸ್ ಮಾಡಬೇಕು ಅಂತ. ಇಷ್ಟ ಹೇಳ್ತಾ ಹೇಳ್ತಾ ಈ ಒಂದು ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಿಗ್ಗೆ ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಚಿಂಟು ಅಂತೂ ಜಾಸ್ತಿನೇ ತಿಂತಾನೆ, ಉಪ್ಪಿಟ್ಟು ಅಂದರೆ ಅವನಿಗೆ ಇಷ್ಟ. ಹಾಗಾಗಿ ಉಪ್ಪಿಟ್ಟನ್ನು ಮಾಡ್ತಿರ್ತೀನಿ ಆವಾಗವಾಗ. ಇನ್ನು ನನ್ನ ಹಸ್ಬೆಂಡ್ ಕೂಡ ಬೆಳಿಗ್ಗೆ ಸಿರಪ್ನ ತಂದು ಕೊಟ್ಟು ಅವರು ಕೂಡ ತಿಂಡಿ ತಿಂದು ಹೋದರು. ಇನ್ನು ಚಿಂಟಿಗೆ ಟಾನಿಕ್ ಹಾಕೋದೇನು ಅಷ್ಟು ಕಷ್ಟ ಆಗಲ್ಲ, ಅವ್ನು ಕುಡಿತಾನೆ. ಸ್ವಲ್ಪ ಸಿಹಿ ಇದ್ದರೆ, ಸ್ವಲ್ಪ ಕಹಿ ಕಹಿ ಇದ್ದರೆ ಎಲ್ಲ ಮಕ್ಕಳು ಕೂಡ ಹಾಗೆ ಅಲ್ವಾ.
ಟಿಕ್ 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 ಡಿಗ್ರಿ ಟಿಕ್ ಟಿಕ್. ಅಲ್ಲಿ ನೋಡಲ್ಲಿ. ಅಲ್ಲೋ ಅಲ್ಲಿ ಅಲ್ಲಿ ನೋಡಲ್ಲಿ.
ಒಂದೊಂದು ಸಾರಿ ಅನಿಸುತ್ತೆ ಮಕ್ಕಳಿಗೆಲ್ಲ ನಾವೇ ಹೆದರಿಸೋದು ಅಂತ. ಟಾನಿಕ್ ಇದು ಕೈ ಕಾಲೆಲ್ಲ ಹಿಡ್ದು ಹಾಕೋದು ಆ ಥರ. ಈಗ ಅದರಲ್ಲಿ ಅರ್ಧ ಟಾನಿಕ್ ಇತ್ತು, ಅರ್ಧ ನೀರನ್ನು ಹಾಕಿ ಕುಡಿಸಿದೆ ನೀರು ಅಂತ ಹೇಳಿ. ಅವನು ಸುಮ್ಮನೆ ಕುಡ್ದ. ಯಾವಾಗಲೂ ಇದೇ ಥರ ನೀರಂತ ಹೇಳಿ ಕುಡಿಸ್ಬೋದಲ್ಲ ಅಂತ ಅಂದ್ಕೊಂಡಿದ್ದೀನಿ. ಟಾನಿಕ್ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ. ಆಟ ಆಡಿದಾದ್ಮೇಲೆ ಸ್ವಲ್ಪ ಕಣ್ಣೆಲ್ಲ ಸಣ್ಣ ಆದ್ವಾ, ಹಾಗಾಗಿ ಮಲಗಿಸ್ತಾ ಇದ್ದೆ. ಅವನು ಜಾಸ್ತಿ ತೊಟ್ಲಲ್ಲಿ ಮಲಗುವುದೇ ಇಲ್ಲ, ಕೆಳಗೆ ಜಾಸ್ತಿ ಮಲಗುದು. ಯಾವಾಗಾದರೂ ಮತ್ತು ಟೈಮು ಜಾಸ್ತಿ ಆದರೆ ನಾನು ತೊಟ್ಲಲ್ಲಿ ಹಾಕಿ ಫೋರ್ಸ್ಫುಲ್ಲಿ ಅವನನ್ನು ಮಲಗಿಸ್ತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ನಾನು ಬೆಳಿಗ್ಗೆನೇ ರೈಸ್ ಮಾಡಿ ಇಟ್ಟಿದ್ದೆ. ಇನ್ನು ಸಾಂಬಾರು ಮಾಡೋದಕ್ಕೆ ನಾನು ನಿನ್ನೆ ಸಾಯಂಕಾಲನೇ ಸಣ್ಣದು ಮಾವಿನ ಹಣ್ಣು ಸಿಗುತ್ತೆ ನೋಡಿ, ಆ ಥರದ್ದು ತೊಗೊಂಡು ಬಂದಿದ್ದರು. ನನಗೆ ಇದರ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ, ಗೊತ್ತಾದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇದರ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದರ ಹಣ್ಣಿಂದ ಸಾಂಬಾರು ಮಾಡೋದಂತ ಹೌದು ಇಲ್ಲಿ ಮಾಡ್ತಾರೆ, ಅದನ್ನು ಕೇಳಿ ತಿಳ್ಕೊಂಡು ನಾನು ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೇಗೆ ಮಾಡೋದು ಅಂತ. ಇದಕ್ಕೆ ಕೊಬ್ಬರಿ ತುರಿನೂ ಹಾಕ್ತಾರಂತೆ, ಆದರೆ ಕೊಬ್ಬರಿ ತುರಿ ನಾನು ತೆಂಗಿನಕಾಯಿ ಮನೇಲಿಲ್ಲ, ಹಾಗಾಗಿ ಅವ್ರು ಹೇಳಿದಾಗೆ ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಈಗ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಅದನ್ನು ತುಂಬು ತೆಗೆದು ಆ ಸಿಪ್ಪೆ ಮತ್ತು ಆ ಗೊರಂಟನ್ನು ಎರಡು ಬೇರೆ ಬೇರೆ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನಿದಕ್ಕೆ ಮಾವಿನ ಹಣ್ಣು ಹುಳಿ ಹೇಗಿರುತ್ತೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀರನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ಸಣ್ಣದಾಗಿ ಕುಟ್ಟಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಮಾವಿನ ಹಣ್ಣಿನ ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆಮೇಲೆ ಹಾಗೆ ಜಜ್ಜಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಮತ್ತು ಜೀರಿಗೆನ ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಲಾಸ್ಟಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಮುಗ್ದೋಯ್ತು, ಸಾಂಬಾರು ರೆಡಿನೇ ಆಗೋಯ್ತು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಸಾಂಬಾರು ಕುಚಲಕ್ಕಿಯಲ್ಲಿ ಅಷ್ಟು ಟೇಸ್ಟ್ ಸರಿ ಆಗೋದಿಲ್ಲ. ರೇಷನ್ ಅಕ್ಕಿ ಅಥವಾ ನುಚ್ಚಕ್ಕಿ, ಸೋನಾ ಮಸೂರಿ ಅಕ್ಕಿಯಲ್ಲಿ ಈ ಅನ್ನದಲ್ಲಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇವತ್ತಿನ ಊಟಕ್ಕೆ ಸ್ವಲ್ಪ ಸೈಡಲ್ಲಿ ಬೀಟ್ರೋಟ್ ಪಲ್ಯನ ನಾನು ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟ್ ಇತ್ತು. ಚಿಂಟುಗೂ ಕೂಡ ಇದನ್ನೇ ನಾನು ಊಟ ಮಾಡಿಸಿದ್ದೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಚಿಂಟು ಜೊತೆಗೆ ಆಟ ಆಡ್ತಾ ಇದ್ದೆ. ಚಿಂಟು ಅಂತೂ ಒಳಗಡೆ ಹೋಗಿ ಒಬ್ಬನೇ ಈ ಥರ ಸರ್ಕಸ್ ಮಾಡ್ತಾನೆ ಇರ್ತಾನೆ. ನಾನಿಲ್ಲಿದ್ದರೆ ಅವನು ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡು, ಬಾಗಿಲು ಹಾಕೋದು ಈ ಥರ ಅದಲ್ಲಿ ಹೋಗಿ ನನಗೆ ಗೊತ್ತಿಲ್ಲದೆ ಈ ಥರ ಎಲ್ಲ ಮಾಡೋದು ಮಾಡ್ತಿರ್ತಾನೆ. ನಾನು ಅದನ್ನು ವೀಡಿಯೋನ ಮಾಡ್ತಾಯಿದ್ದೆ.
ನೋಡಿದ್ದೇನು ಬೀಳ್ತಿದ್ದಿ ಯಪ್ಪ ಯಪ್ಪ ಇಲ್ಲಿ.
ಸೊ ಚಿಂಟೂನ ಆಟ ಆಡಿಸ್ತಾ ಇದ್ದೆ, ಕರೆಂಟ್ ಕೂಡ ಹೋಯಿತು. ಹಾಗಾಗಿ ಮಳೆ ನಿಂತಿದ ಅಂತ ನೋಡ್ತೇನೆ, ಬಾಗಿಲು ತೆಗೆದು ಸುರಿತಾನೆ ಉಂಟು, ಕಡಿಮೆನೇ ಆಗಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಪ್ಲೀಸ್ ನಮ್ಮ ಹಿಂದಿನ ವೀಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.